ನನಗೆ ನೆನಪು ಹಾರಿದ್ವು. ಇತ್ತೀಚೆಗೆ ಶುಗರ್ ಬಂದದಕ್ಕಾಗಿ ಸ್ವಲ್ಪ ಜ್ಞಾಪಕ ಶಕ್ತಿ ಕಮ್ಮಿ ಆಗಿದೆ ನನಗೆ. ಅದಕ್ಕೆ ಹೇಳ್ತಾರೆ, ಆರು ಮಂದಿ ಗೆಳೆಯರು ಯಾರು ಅಂದ್ರೆ ಯಾರು, ಎಲ್ಲಿ, ಏಕೆ, ಎಷ್ಟು, ಹೇಗೆ, ಯಾವಾಗ. ಇವರು ವಿದ್ಯಾರ್ಥಿ ಜೀವನದ ಆರು ಮಂದಿ ಗೆಳೆಯರು ಅಂತಾರೆ ಇವರಿಗೆ. ಯಾರು ಹೇಳ್ರಿ? ಯಾರು, ಎಲ್ಲಿ, ಏಕೆ, ಹೇಗೆ, ಎಷ್ಟು, ಯಾವಾಗ. ಹಂಗಾರೆ ಮಾಸ್ತರ್ಗಳು ಹೋಮ್ವರ್ಕ್ ಮಾಡ್ರಿ ಅಂದಾಗ ಯಾಕೆ ಅನ್ನೋದಲ್ಲ. ಮನ್ಯಾಗ ಒಂದಿಟ್ಟು ಏನಾರ ಒಂದಿಟ್ಟು ಬಾಂಡೆ ತಿಕ್ಕಂದ್ರೆ ಯಾಕೆ ಅನ್ನೋದಲ್ಲ, ಈಗ ಯಾಕೆ ಬೇರೆ. ಮತ್ತು ನೀವು ಹಂಗೆಲ್ಲ ಹೋಗಿ ಯಾಕಂದಿರಿ, ಯಾಕಂದ್ರೆ ಯಮಕನಮರಡಿ ಸ್ವಾಮಿ ಅಂದಾರ, ಇನ್ನ 8 ದಿನ ಇರ್ಬೇಕು ಊರಾಗನ ತಪ್ಪದೆ. ಇವು ಪ್ರಶ್ನೆ ಮಾಡುವಂತಹ ವ್ಯವಸ್ಥೆ. ಏನೋ ಒಂದು ವಿಷಯ ಸಿಕ್ತಂದ್ರೆ ಏಕೆ, ಹೇಗೆ, ಎಲ್ಲಿ, ಯಾವಾಗ, ಇದನ್ನು ಪ್ರಜ್ಞಾ ಬರ್ಕೊಂಡು ಇಟ್ಕೋಬೇಕು. ಇವರು ಆರು ಮಂದಿ ಬಹಳ ದೊಡ್ಡ ಗೆಳೆಯರು. ಇವರು ಒಬ್ಬ ವಿದ್ಯಾರ್ಥಿಗೆ, ಒಬ್ಬ ಛಲವಾದಿಗೆ, ಒಬ್ಬನಿಗೆ ಗೆಲುವನ್ನು ಹತ್ತವನಿಗೆ, ಒಬ್ಬ ಕನಸು ಕಾಣೋನಿಗೆ ಬೇಕಾದಂಥ ವ್ಯವಸ್ಥೆಗಳು. ಕನಸು ಯಾರು ಕಾಣಬೇಕು? ಕನಸು ಯಾವಾಗ ಕಾಣ್ಬೇಕು ಗೊತ್ತೇನ್ರಿ? ಇಲ್ಲೊಂದು ಸ್ಟಾರ್ ಬರ್ಬೇಕಾದ್ರೆ, ತ್ರಿಬಲ್ ಸ್ಟಾರ್ ಬರ್ಬೇಕಾದ್ರೆ ಕನಸಿನ ಅಷ್ಟೇ ಬರ್ಕಾರ ಕಾಣಿಸೋದಲ್ಲ. ಆಕಾಶದಾಗ ಸ್ಟಾರ್ ಬಿದ್ದಾಗ ಓದ್ಕೋತ ಕೂತಾವನ್ ಹೆಗಲ ಮೇಲೆ ಸ್ಟಾರ್ ಬರ್ತಾವ. ಆಕಾಶದಾಗ ಸ್ಟಾರ್ ಇದ್ದಾಗ ಡಬ್ಬ ಅದ್ಯಾಗ ಬಿದ್ರೆ ಸ್ಟಾರ್ ಬರಂಗಿಲ್ಲ. ಓದ್ಬೇಕು, ಓದಿದಾಗ ಸ್ಟಾರ್ ಬರ್ತಾವ ಹೆಗಲ ಮೇಲೆ. IAS, KAS, UPSC, IFSC, IPSC, ಎಂತೆಂಥ ದೊಡ್ಡ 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 ಹುದ್ದೆಗಳು. ಎಂತೆಂಥ ನಮ್ಮಲ್ಲಿ ಏನು ಗೊತ್ತೇನ್ರಿ? ನಿಮ್ಮ ಜಿಲ್ಲಾ ಭಾಳ ಸಣ್ಣದು, ನಮ್ಮ ಜಿಲ್ಲಾ ಭಾಳ ದೊಡ್ಡದು. 18 MLA, 2.5 MP, 18 MLC. ಒಬ್ಬ ಸ್ಪೈಕ್ ಅಂದ್ರೆ ಸಾಕು, ಸರ್ಕಾರನೇ ಬೀಳ್ತೈತಿ ನಿಮ್ಮದು. ಅಂಥ ದೊಡ್ಡ ಪ್ರತಿಷ್ಠಿತ ಜಿಲ್ಲಾ ನಮ್ಮದು. ಆ ಜಿಲ್ಲಾದಾಗ ಒಬ್ಬ ಈಗ ಒಬ್ಬ ಜಡ್ಜ್, ಒಬ್ಬ ದಂಡಾಧಿಕಾರಿ ಬಂದ, ಯಾರು DC. 18 MPಗಳು, ಅವ 2.5 MP ಅವ ಹೇಳ್ದಂಗೆ ಕೇಳ್ಬೇಕು. 2.5 MLA, 18 MLA ಅವ ಹೇಳ್ದಂಗೆ ಕೇಳ್ಬೇಕು. 12 MLC ಅವ ಹೇಳ್ದಂಗೆ.